ಇದು ಕುಮಟಾ ಪೊಲೀಸ್ ಠಾಣೆ ಪ್ರಕಟಣೆ.
ವಿಷಯ ಒಟಿಪಿ ಫ್ರಾಡ್ ಅಥವಾ ಒಟಿಪಿ ಅಪರಾಧ. ಒಟಿಪಿ ಫ್ರಾಡ್ ಎಂದರೆ ವಂಚಕರು ಬ್ಯಾಂಕ್ ಅಧಿಕಾರಿಗಳೆಂದು, ಎಸ್ಕಾಂ ಅಧಿಕಾರಿಗಳೆಂದು, ಕಸ್ಟಮರ್ ಕೇರ್ ವಿಭಾಗದ ಅಧಿಕಾರಿಗಳೆಂದು ಮತ್ತು ವಿವಿಧ ಇಲಾಖೆಗಳ ಅಧಿಕಾರಿಗಳೆಂದು ಕರೆ ಮಾಡಿ ಹಲವಾರು ಕಾರಣಗಳನ್ನು ನೀಡಿ ಯೋಚನೆ ಮಾಡಲು ಕಾಲಾವಕಾಶ ನೀಡದೆ ಗಾಬರಿ ಉಂಟು ಮಾಡಿ ನಿಮ್ಮ PAN card, Aadhaar card update ಮಾಡಲು, ಕರೆಂಟ್ ಬಿಲ್ ಪಾವತಿಸಲು, ವಿವಿಧ ಸರ್ಕಾರಿ ಯೋಜನೆಗಳಿಗೆ ಫಲಾನುಭವಿಗಳಾಗಲೆಂದು ಹೇಳಿ ನಿಮ್ಮಿಂದಲೇ ಬ್ಯಾಂಕ್ ಅಕೌಂಟ್, ಪಾನ್, ಆಧಾರ್ ಕಾರ್ಡ್ಗಳ ಮಾಹಿತಿಯನ್ನು ಪಡೆದು ಸ್ವತಃ ನೀವೇ ನೀಡಿದ ಒಟಿಪಿಯನ್ನು ಬಳಸಿ ಕ್ಷಣ ಮಾತ್ರದಲ್ಲಿ ನಿಮ್ಮ ಬ್ಯಾಂಕ್ ಖಾತೆಗಳಲ್ಲಿರುವ ಹಣವನ್ನು ದೋಚುತ್ತಾರೆ. ಎಚ್ಚರವಿರಲಿ. ಟ್ರೂ ಕಾಲರ್ ಆಪ್ಗಳಲ್ಲಿ ನಕಲಿ ಹೆಸರುಗಳನ್ನು ನಮೂದಿಸುವುದರ ಮೂಲಕ ನಿಮ್ಮನ್ನು ನಂಬಿಸುತ್ತಾರೆ. ಉದಾಹರಣೆಗೆ, ಕಾರವಾರ ನಗರದಲ್ಲಿ ಒಬ್ಬ ವ್ಯಕ್ತಿಗೆ ಕೌನ್ ಬನೇಗಾ ಕರೋಡ್ಪತಿ ಕಚೇರಿಯಿಂದ ಕರೆ ಮಾಡುತ್ತಿದ್ದು, ನೀವು ಕೆಬಿಸಿಗೆ ಆಯ್ಕೆಯಾಗಿದ್ದೀರಾ ಎಂದು ನಂಬಿಸಿ ಎನ್ರೋಲ್ಮೆಂಟ್ ಫೀಸ್ ಎಂದು ಲಕ್ಷಾಂತರ ರೂಪಾಯಿ ದೋಚಿದ್ದಾರೆ. ಸಾರ್ವಜನಿಕರೇ ಎಚ್ಚರ! ಎಂದಿಗೂ ಎಂತಹ ಸಂದರ್ಭಗಳಲ್ಲಿಯೂ ಸೆಕ್ಯುರಿಟಿಗೆಂದೇ ಇರುವ ಒಟಿಪಿ ಅಂದರೆ ಒನ್ ಟೈಮ್ ಪಾಸ್ವರ್ಡ್ ಅನ್ನು ಯಾರಿಗೂ ನೀಡಬೇಡಿ, ನೀಡಿ ಮೋಸ ಹೋಗಬೇಡಿ. ಮೋಸವಾದಲ್ಲಿ ತಕ್ಷಣ ಕರೆ ಮಾಡಿ ಸೈಬರ್ ಹೆಲ್ಪ್ಲೈನ್ ನಂಬರ್ ಒಂದು ಒಂಬತ್ತು ಮೂರು ಸೊನ್ನೆ.
ಧನ್ಯವಾದಗಳು. ಕುಮಟಾ ಪೊಲೀಸ್ ಠಾಣೆ.